ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸರ್ಕಾರದಿಂದ Gruhalakshmi Yojana ಯ ಹಣ ಬಿಡುಗಡೆ ಆಗಿದೆ ಎಂದು ಈಗಾಗಲೇ ಎಲ್ಲೆಡೆ ಚರ್ಚೆಯಾಗುತ್ತಿದೆ. ಆದರೆ ಹಲವಾರು ಜನ ನಮಗೆ ಇನ್ನೂ Gruhalakshmi Yojana ಯ ಹಣ ಬಂದಿಲ್ಲ ಎಂದು ಹೇಳುತ್ತಿದ್ದಾರೆ. ಈ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಸರ್ಕಾರ ಹಣವನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತಿದೆ. ಒಂದೇ ದಿನ ಎಲ್ಲ ಖಾತೆಗಳಿಗೆ ಹಣ ತಲುಪುವುದಿಲ್ಲ. ಕೆಲವರಿಗೆ ಇಂದು ತಲುಪುತ್ತದೆ, ಇನ್ನು ಕೆಲವರಿಗೆ ನಾಳೆ, ಇನ್ನು ಕೆಲವರಿಗೆ ಎರಡು ದಿನ ಅಥವಾ ಮೂರು ದಿನ ತಡವಾಗಿ ತಲುಪಬಹುದು. ಆದ್ದರಿಂದ ನೀವು ಯಾವುದೇ ರೀತಿಯ ಆತಂಕ ಪಡಬೇಡಿ. ಸ್ನೇಹಿತರೆ, ಈ ಬಾರಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಸರ್ಕಾರವು ಹಣವನ್ನು ಬೇಗ ಬಿಡುಗಡೆ ಮಾಡಿದೆ. ಹಬ್ಬದ ಸಮಯದಲ್ಲಿ ಮನೆಗೆ ಆರ್ಥಿಕ ಬೆಂಬಲ ದೊರಕಲು ಸರ್ಕಾರದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಆದ್ದರಿಂದ ಎಲ್ಲ ಅರ್ಹ ಕುಟುಂಬಗಳಿಗೂ ಕೂಡ ಹಣ ಖಂಡಿತವಾಗಿಯೂ ತಲುಪುತ್ತದೆ. ನಿಮ್ಮ ಬ್ಯಾಂಕ್ ಪ್ರಕ್ರಿಯೆಯ ಮೇಲೆ ಅವಲಂಬಿತವಾಗಿರುವುದು ಹಣ ತಲುಪುವ ದಿನದಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ಸ್ನೇಹಿತರೆ, ಒಂದು ಮುಖ್ಯ ವಿಚಾರ, ಕೆಲವರಿಗೆ ಹಿಂದಿನ ತಿಂಗಳು ಹಣ ಬಾರದಿದ್ದರೆ ಈ ಬಾರಿ ಅವರಿಗೆ ಡಬಲ್ ಹಣ ಸಿಗುತ್ತದೆ. ಅಂದರೆ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಇದರಿಂದ ನಿಮ್ಮ ಮನೆಯ ಖರ್ಚು, ಹಬ್ಬದ ಸಿದ್ಧತೆ ಎಲ್ಲವೂ ಕೂಡ ತುಂಬ ಸುಲಭವಾಗುತ್ತದೆ. ಇದು ಸರ್ಕಾರದ ಭರವಸೆ ಕೂಡ. ಇನ್ನು ಹಲವಾರು ಖಾತೆಗೆ ಹಣ ಬಂದಿದೆಯಾ ಎಂದು ತಿಳಿಯದೆ ಎಸ್ ಎಂ ಎಸ್ ಬರಲಿಲ್ಲ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಎಸ್ ಎಂ ಎಸ್ ಎಲ್ಲರಿಗೂ ಕೂಡ ಬರುವುದಿಲ್ಲ. ಕೆಲವೊಮ್ಮೆ ಹಣ ಖಾತೆಗೆ ಜಮಾ ಆಗಿದ್ದರೂ ಕೂಡ ಸಂದೇಶ ತಲುಪುವುದಿಲ್ಲ. ಆದ್ದರಿಂದ ನೀವು ಹತ್ತಿರದ ಇರುವಂತಹ ಬ್ಯಾಂಕ್ ಅಥವಾ ಎ ಟಿ ಎಂಗೆ ಹೋಗಿ ನಿಮ್ಮ ಖಾತೆ ಚೆಕ್ ಮಾಡಬೇಕಾಗುತ್ತದೆ. ಇದರಿಂದ ನಿಜವಾದ ಮಾಹಿತಿ ನಿಮಗೆ ಖಂಡಿತವಾಗಿಯೂ ದೊರಕುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನೋಡುತ್ತಿರುವ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ದೊಡ್ಡ ಬೆಂಬಲವನ್ನು ನೀಡುತ್ತೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೊನೆಯವರೆಗೂ ನೋಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿಯನ್ನು ನೀಡುತ್ತದೆ. ಸ್ನೇಹಿತರೆ, ಅನೇಕರ ಪ್ರಶ್ನೆ ಏನೆಂದರೆ ನಿಖರವಾಗಿ ಯಾವ ದಿನ ಹಣ ತಲುಪುತ್ತದೆ ಅಂತ. ಇದಕ್ಕೆ ನಾವೇ ದಿನ ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಅದು ನಿಮ್ಮ ಬ್ಯಾಂಕ್ ಪ್ರಕ್ರಿಯೆಯ ಮತ್ತು ಸರ್ವರ್ ಅಪ್ಡೇಟ್ ಮೇಲೆ ಅವಲಂಬಿತವಾಗಿದೆ. ಆದರೆ ಈಗಲೇ ಹಣ ಬಿಡುಗಡೆ ಆಗಿರುವುದರಿಂದ ಗರಿಷ್ಠ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತರ ಒಳಗೆ ಎಲ್ಲರಿಗೂ ಕೂಡ Gruhalakshmi Yojana ಯ ಹಣ ಖಂಡಿತವಾಗಿಯೂ ತಲುಪುತ್ತದೆ. ಸ್ನೇಹಿತರೆ, ಹಿಂದಿನ ಕೆಲವು ಬಾರಿ ಕೆಲವು ಕುಟುಂಬಗಳಿಗೆ ಖಾತೆ ವಿವರ ಸರಿಯಾಗಿರದೆ ಹಣ ಹಿಂದಿರುಗಿ ಹೋಗಿರುವ ಉದಾಹರಣೆಗಳಿವೆ. ಅಂತಹ ಸಂದರ್ಭಗಳಲ್ಲಿ ನೀವು ಗ್ರಾಮ ಪಂಚಾಯತಿ ಅಥವಾ ಬ್ಯಾಂಕ್ ಅಧಿಕಾರಿಗಳನ್ನು ಸಂಪರ್ಕಿಸಿ ಸರಿಯಾದ ಮಾಹಿತಿ ಪಡೆಯಬೇಕು. ತಪ್ಪು ಖಾತೆ ಸಂಖ್ಯೆಯಿಂದ ಹಣ ಬರುವುದಿಲ್ಲ. ಸ್ನೇಹಿತರೆ, ಹಣ ಬಂದ ಕೂಡಲೇ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ. ಸರ್ಕಾರದ ಉದ್ದೇಶವೇ ನಿಮ್ಮ ಮನೆ ಮಂದಿಗೆ ಆರ್ಥಿಕ ಬೆಂಬಲ ನೀಡುವುದು. ಆ ಹಣವನ್ನು ವ್ಯರ್ಥ ಮಾಡದೆ ಮಕ್ಕಳ ವಿದ್ಯಾಭ್ಯಾಸ, ಮನೆ ಖರ್ಚು, ಅಗತ್ಯಗಳಿಗೆ ಬಳಸಿದರೆ ಅದು ನಿಜವಾದ ಅರ್ಥದಲ್ಲಿ ಸಹಾಯವಾಗುತ್ತದೆ. ಕೆಲವರು ಈ ಬಾರಿ ನನಗೆ ಖಂಡಿತವಾಗಿಯೂ ಹಣ ಬರುತ್ತಾ ಎಂದು ಕಾಮೆಂಟ್ನಲ್ಲಿ ಕೇಳುತ್ತಿದ್ದಾರೆ. ಆದರೆ ನೀವು ಅರ್ಹರಾಗಿದ್ದರೆ ಖಂಡಿತವಾಗಿಯೂ ಹಣ ತಲುಪುತ್ತದೆ. ನೀವು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಸ್ಟೇಟಸ್ ಪರಿಶೀಲಿಸಬಹುದು. ಅಲ್ಲಿ ನಿಮ್ಮ ಅರ್ಜಿಯ ಸಂಖ್ಯೆಯಿಂದ ಎಲ್ಲ ಮಾಹಿತಿ ದೊರೆಯುತ್ತದೆ. ಸ್ನೇಹಿತರೆ, ಇನ್ನೊಂದು ಮುಖ್ಯ ವಿಚಾರ ಏನೆಂದರೆ, ನಿಮ್ಮ ಖಾತೆಯನ್ನು ಬದಲಿಸಿದರೆ ಅಥವಾ ಹಳೆಯ ಖಾತೆ ಮುಚ್ಚಿದರೆ ಅದನ್ನು ಹೊಸ ಖಾತೆಗೆ ಅಪ್ಡೇಟ್ ಮಾಡಿಸಿಕೊಳ್ಳಬೇಕು. ಇಲ್ಲವಾದರೆ ಹಣ ಹಳೆಯ ಖಾತೆಗೆ ಹೋಗಿ ಹಿಂದಿರುಗಿ ಬಿಡುತ್ತದೆ. ಆದ್ದರಿಂದ ಸರಿಯಾದ ಬ್ಯಾಂಕ್ ವಿವರಗಳನ್ನು ಹೊಂದಿರುವುದು ತುಂಬ ಮುಖ್ಯವಾಗಿದೆ. ಸ್ನೇಹಿತರೆ, ಈ ಬಾರಿ ಹಬ್ಬದ ಸೀಸನ್ನಲ್ಲಿ ಸರ್ಕಾರವು ಸಮಯಕ್ಕೆ ಸರಿಯಾಗಿ ಹಣ ಬಿಡುಗಡೆ ಮಾಡಿರುವುದು ಸಂತೋಷದ ವಿಷಯ. ಏಕೆಂದರೆ ಹಬ್ಬದ ದಿನಗಳಲ್ಲಿ ಮನೆ ಮಂದಿಗೆ ಹೆಚ್ಚು ಖರ್ಚು ಬರುತ್ತದೆ. ಸರ್ಕಾರದ ಈ ನೆರವು ಅನೇಕ ಕುಟುಂಬಗಳಿಗೆ ದೊಡ್ಡ ಬೆಂಬಲವಾಗಿದೆ. ಸ್ನೇಹಿತರೆ, ಹಣ ತಡವಾಗಿ ಬಂದರೂ ಆತಂಕ ಬೇಡ. ಕೆಲವರಿಗೆ ಬೆಳಗ್ಗೆ ಬರುತ್ತದೆ, ಕೆಲವರಿಗೆ ಸಂಜೆ, ಕೆಲವೊಮ್ಮೆ ಬ್ಯಾಂಕ್ ಸರ್ವರ್ ತಡವಾದರೆ ಮುಂದಿನ ದಿನ ಬರುತ್ತದೆ. ಆದ್ದರಿಂದ ದಯವಿಟ್ಟು ಸಹನೆ ಇರಿಸಿ. ನೀವು ಅರ್ಹರಾಗಿದ್ದರೆ ಹಣ ಖಂಡಿತವಾಗಿಯೂ ತಲುಪುತ್ತದೆ. ಸ್ನೇಹಿತರೆ, ನಮ್ಮ ಚಾನೆಲ್ನಲ್ಲಿ ನಾವು ಯಾವಾಗಲೂ ನಿಖರವಾದ ಮಾಹಿತಿ ಕೊಡುತ್ತಿದ್ದೇವೆ. ಆದ್ದರಿಂದ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಗಳನ್ನು ಕೂಡ ನೀವು ಪಡೆಯಲು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತೇವೆ. ತಪ್ಪು ಮಾಹಿತಿಯನ್ನು ನೀವು ಯಾವುದೇ ಕಾರಣಕ್ಕೂ ನಂಬಬೇಡಿ. ನಮ್ಮ ಚಾನಲ್ನಲ್ಲಿ ಪ್ರತಿಯೊಂದು ಕೂಡ ನೀಡುವ ಎಲ್ಲ ಅಪ್ಡೇಟ್ಗಳು ಕೂಡ ನಿಖರವಾಗಿರುತ್ತದೆ. ಸ್ನೇಹಿತರೆ, ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.